ಮಾತಾಡಿ ಮತ್ತೆ ಈಗ ಲಾಭ ಇಲ್ದದ್ಮೇಲೆ ಏನಕ್ಕೆ ಮಾಡ್ತೀರಿ ನೀವು?
ಲಾಭ ಇಲ್ದೇ ಇರೋದಕ್ಕೆ ಹೇಳ್ತಾ ಇರೋದು, ನಿಮ್ಮಂಥವ್ರು ಬಂದು ಲಾಭ ಇಲ್ದೇ ಇರೋದಕ್ಕೆ ಹೇಳ್ತಾ ಇರೋದು.
ನೀವು ಎಕ್ಸ್ಟ್ರಾ ಏನಕ್ಕೆ ತಗೋತೀರಿ ನೀವು?
ಹೋಗಿ,
ನಾಚಿಕೆ ಆಗ್ಬೇಕು ನಿಮ್ಗೆ ಎಕ್ಸ್ಟ್ರಾ ತಗೊಳಕ.
ನಿಮಗೆ ಮರ್ಯಾದಿಲ್ಲ ತಗೊಳ್ಳೋದವ್ರ್ಗ.
ಏಯ್, ನೀ ಏನು ಐದು ರೂಪಾಯಿ ಹೆಂಗೆ ಎಕ್ಸ್ಟ್ರಾ ತಗೋದ ನೀನು?
ಇಡು ಜಗಿ ಮಾಮ, ಏನ್ ಬೇಡ ಕಿಡಿಸುವಲ್ಲ ಇಡು.
ಎಕ್ಸ್ಟ್ರಾ ಏನಕ್ಕೆ ತಗೋತೀಯ ನೀನು? ಅಲ್ಲಿ ಇದು ಕಂಪ್ಲೇಂಟ್ ಮಾಡೋ ಇದು ಏನಕ್ಕೆ ಬೇಡ.
ಕೊಡಿ ಸರ್.
ಒಂದು ಗೊಂಬೆ ಬಿಡಿಸಿದ್ರೆ ಕಲ್ಲಲ್ಲಿ ಹೆಸರು ಬರೆದಿದ್ರೆ ಶಂಕರ ಅಂತ.
ಉಳಿಲ್ ಕೆತ್ತಿರೋದು.
ಹಾಂ, ಇದೇನಂದರೆ ಈ ಮೈ ಮೇಲೆ ದೆವ್ವ ಬಿಡಿಸೋದು ಅಂತ, ಅಂದರೆ ದೆವ್ವ.
ದೆವ್ವ.
ಮತ್ತೆ ಯಾವುದೋ ಜಾಗ ಇದು?
ಕೆಗಡಿ.
Kgudi, B R hills, Kgudi. ಕೆಗುಡಿಗೆ ಬಂದಿದ್ದೀವಿ ಇವತ್ತು. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಗೆ ಫ್ಯಾಮಿಲಿ ಜೊತೆ ಇವತ್ತು ಕೆಗುಡಿಗೆ ಬಂದು ಟ್ರಪ್ಸ್ ಕೆಗುಡಿ. ಕೆಗುಡಿ ಮೊದಲು ಇಲ್ಲಿ ಆನೆ ಕ್ಯಾಂಪ್ ಇತ್ತು, ಈಗ ಇಲ್ಲ. ಈಗ ಯಾವ ಆನೆನೂ ಇಲ್ಲ ಇಲ್ಲಿ. ಮೊದಲು ಯಾವಾಗಲೂ ಇಲ್ಲಿ ಆನೆ ಇರ್ತಿತ್ತು
ಏ ಇರಲ್ಲ ಕಣ, ಇರಲ್ಲ ಅಲ್ವಾ ಜಗ?
ನೋಡಿ. ಆನೆ ಶಿಬಿರ, ಕೆಗುಡಿ ಆನೆ ಶಿಬಿರ. ಈಗ ಇಲ್ಲಿ ಯಾವ ಆನೆನೂ ಇಲ್ಲ. ಮೊದಲು ಸಾಮಾನ್ಯವಾಗಿ ಕೆಗುಡಿಗೆ ಬಂದರೆ ಇಲ್ಲಿ ಒಂದು ಅರ್ಧ ಗಂಟೆ, ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡ್ತಿದ್ದು. ಆನೆ ಎಲ್ಲ ನೋಡ್ಕೊಂಡು ಆರಾಮಾಗಿ ಇಲ್ಲೇ ಒಂಥರ ವಾತಾವರಣ ತುಂಬ ಚೆನ್ನಾಗಿರುತ್ತೆ ನೋಡಿ. ಎಲ್ಲ ಹಚ್ಚ ಹಸ್ರಾಗಿರುತ್ತಲ್ಲ, ಅದರಿಂದ ಈ ಜಾಗಗಳಲ್ಲಿ ಬಂದಿರೋಕ್ಕೆ ಖುಷಿ ಆಯ್ತೆ.
ಮರ ಮೇಲ್ ನೋಡ್ಕೊಬಿಡ್ತು.
ಫ್ಯಾಮಿಲಿ ಜೊತೆ ಬಂದು ತುಂಬ ವರ್ಷಗಳಾಗಿತ್ತು ಕೆಗುಡಿಗೆ. ಈಗ ಫ್ಯಾಮಿಲಿ ಜೊತೆ ಬಂದಿದ್ದೀನಿ. ಅಂದರೆ ಸಿಂಗಲಾಗಿ ಅವಾಗವಾಗ ಬರ್ತಾನೆ ಇದ್ದು. ಫ್ಯಾಮಿಲಿಯೊಂದಿಗೆ ಬಂದು ಟೈಮ್ ಸ್ಪೆಂಡ್ ಮಾಡ್ಕೊಳೋಕ್ಕೆ ತುಂಬ ಒಳ್ಳೆಯ ಜಾಗ. ಕೆಗುಡಿ ಜಂಗಲ್ ರೆಸಾರ್ಟ್ ಸಹ ಇದೆ, ಮತ್ತು ಇಲ್ಲೂ ಸಹ ಸಫಾರಿ ಎಲ್ಲ ಇದೆ. ತುಂಬ ಚೆನ್ನಾಗಿರುತ್ತೆ. ಕೆಗುಡಿಗೆ ಬಂದು ಹೋಗಿರೋರು ಇದ್ದರೆ ಕಮೆಂಟ್ ಮಾಡಿ. ಈಗ ಕೆಗುಡಿ ಮುಗಿಸ್ಕೊಂಡು ಹಾಗೆ ಬಿ ಆರ್ ಹಿಲ್ಸ್ಗೆ ಹೋಗ್ತೀವಿ. ಜನ ಫುಲ್ಲಾಗಿ ಅವರ ಎಲ್ಲ ಯುಗಾದಿ ಹಬ್ಬದ ಹೊಸ ವರ್ಷದ ಪೂಜೆ ಮಾಡ್ಸೋಕೆ ಬಂದ್ಬಿಟ್ಟವ್ರ ಜನಗಳು ಅಲ್ವಾ?
ಹೌದು.
ನೋಡಿಲ್ಲಿ ಸ್ವಲ್ಪ ಕೆಳಗೆ.
ಸ್ನೇಹಿತರೆ, ನಮ್ಮ ಚಾಮರಾಜನಗರದ ಪ್ರಸಿದ್ಧವಾದ ಯಾತ್ರಾ ಸ್ಥಳಗಳಲ್ಲಿ ಈ ಬಿಳಿಗಿರಿ ರಂಗನ ಬೆಟ್ಟನೂ ಒಂದು. ಸ್ನೇಹಿತರೆ, ಮಲೆಮಹದೇಶ್ವರ ಬೆಟ್ಟ, ಹಾಗೆ ಬಿಳಿಗಿರಿ ರಂಗನ ಬೆಟ್ಟ ಮತ್ತು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ, ಇವೆಲ್ಲ ನಮ್ಮ ಚಾಮರಾಜನಗರದ ಪ್ರಸಿದ್ಧ ಯಾತ್ರಾ ಸ್ಥಳಗಳು. ಈ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬರೋದು ಒಂಥರ ಖುಷಿಯಾಗುತ್ತೆ ಸ್ನೇಹಿತರೆ. ಯಾಕಂದರೆ ಬೆಟ್ಟ ಗುಡ್ಡಗಳ ನಡುವೆ ಈ Forest ಒಳಗಡೆ ನಾವು ಗಾಡಿ ಓಡಿಸ್ಕೊಂಡು ಬಂದು ಈ ದೇವರ ದರ್ಶನ ಮಾಡಿಕೊಂಡು ಒಂದಿನ ಎರಡು ದಿನ ಬಂದು ಅವಾಗವಾಗ ಇಲ್ಲಿ ಉಳ್ಕೋತಾ ಇದ್ದೋ. ಇಲ್ಲಿ ಕೆಳಗಡೆ ಬೆಟ್ಟದ ಕೆಳಗಡೆ ರೂಮ್ಸ್ಗಳು ಸಿಗುತ್ತೆ. ಇಲ್ಲಿ ರೂಮ್ ಮಾಡ್ಕೊಂಡು ಹಾಗೆ ನಾವು ನಮ್ಮ ಸ್ನೇಹಿತರೆಲ್ಲ ಒಂದಷ್ಟು ಜನ ಬಂದು ಇಲ್ಲೇ ಅಡುಗೆ ಮಾಡ್ಕೊಂಡು ಊಟ ತಿಂಡಿ ಮಾಡ್ಕೊಂಡು ಒಂದೆರಡು ದಿನ ಇಲ್ಲೇ ಇದ್ದು ಕಾಲ ಕಾಲ ಕಳ್ಕೊಂಡು ಹೋಗ್ತಾಯಿದ್ದು. ಈಗ ತುಂಬ ದಿನ ಆಗಿತ್ತು ಫ್ಯಾಮಿಲಿ ಕರ್ಕೊಂಡು ಬಂದಿದ್ದು ಬಂದಿರಲಿಲ್ಲ. ಹಾಗೆ ಹೇಗಿದ್ರು ಯುಗಾದಿ ಹಬ್ಬ ಹೊರಗಡೆ ಎಲ್ಲರೂ ಹೋಗೋಣ ಅಂತಂದ್ಬಿಟ್ಟು ಮನೆಯವ್ರನ್ನ ಕರ್ಕೊಂಡು ಮಕ್ಕಳನ್ನು ಕರ್ಕೊಂಡು ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬಂದೆ. Biligiri rangana betta ಸ್ನೇಹಿತರೆ, ಇಲ್ಲಿಗೆ ಬರೋದಕ್ಕೆ ಎರಡು ರೂಟ್ ಇದೆ. ಒಂದು ಯಳಂದೂರು ಮಾರ್ಗವಾಗಿ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬರೋದು, ಮತ್ತೊಂದು ಚಾಮರಾಜನಗರದಿಂದ ಕೆಗುಡಿ ಕೆಗುಡಿ ಮಾರ್ಗವಾಗಿ ಬರುವಂಥದ್ದು. ಅಲ್ಲಿ ಕೆಗುಡಿಲೂ ಸಹ ಅಲ್ಲೂ ಜಂಗಲ್ ರೆಸಾರ್ಟ್ ಇದೆ, ಅಲ್ಲೂ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಇದೆ. ಹಾಗೆ ಸಫಾರಿ ಸಫಾರಿ ಎಲ್ಲ ಇರೋದ್ರಿಂದ ಅಲ್ಲೂ ಸಹ ತುಂಬ ಜನ ಪ್ರವಾಸಿಗರು ಬಂದು ಅಲ್ಲಿ ಉಳ್ಕೋತಾರೆ. ನಾವು ಸಹ ಜಾಸ್ತಿ ಕೆಗುಡಿ ಮಾರ್ಗವಾಗಿ ಬರೋದು. ಯಾಕಂದರೆ ನಮ್ಮ ಚಾಮರಾಜನಗರ ಕಡೆಯಿಂದ ಬಂದರೆ ಕೆಗುಡಿ ಮಾರ್ಗದಲ್ಲಿ ಏನು ಅತಿ ಹೆಚ್ಚು ಏನು Forest ಕಾಡಿನ ಒಳಗಡೆ ಪ್ರಯಾಣ ಮಾಡ್ದಂಗೆ ಒಂಥರ ಖುಷಿ ಸಿಗುತ್ತೆ. ಆಮೇಲೆ ರಸ್ತೆ ಮಧ್ಯದಲ್ಲಿ ಪ್ರಾಣಿಗಳು ಇವೆಲ್ಲ ಸಿಗುತ್ತೆ.
ವಿಡಿಯೋ
ಆ ಖುಷಿಗೆ ನಾವು ಆ ಕಡೆ ಬರ್ತೀವಿ. ಏನು ಸಮಾಚಾರ? ಯಾರ್ಯಾರು ಬಂದಿದ್ದೀರಾ?
ನೀನು
ಆಮೇಲೆ
ಗೊತ್ತಿಲ್ಲ.
ಏನು ಶುರು ಆಯ್ತಾ? ಹಾಂ,
ಮಮ್ಮಿ, ಅಮ್ಮ, ನಿಂಗೆ ಇಲ್ಲಿಗೆ ಬಂದಿರೋದೇ ಮರ್ತೋಗೈತೆ.
ಹ್ಞೂ.
ಬನ್ನಿ, ಒಂದ್ ಕಡೆ ತೋರಿಸಿ.
ಅದೇ ನನ್ಗೆ ಅದಕ್ಕೆ ನೋಡ್ತಾ ಇದೆ ನಾನು.
ಸರ್ ನಾಲ್ಕು ಗಂಟೆ ಈಗ ಕ್ಲೋಸ್ ಆಗಿದೆ.
ಈ ಕ್ಲೋಸ್ ಅದೇ ಅಲ್ಲಿ ಹೋಗಿ
ಹಿಂದ್ಗಡೆ
ಬಾ.
ಬನ್ನಿ, ಈಸ್ಕ ಮಾಡು, ಕಂಟಿನ್ಯೂ ಮಾಡು.
ತಗೋ ಮಾತಾಡು.
ಹೊಸ ವರ್ಷ ಯುಗಾದಿ ಹಬ್ಬದ ಪ್ರಯುಕ್ತ ಎಲ್ಲ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬಂದಿದ್ದೀವಿ. ಬಿಳಿಗಿರಿ ರಂಗನಾಥ ಸ್ವಾಮಿ ದರ್ಶನ ಮಾಡೋಣ ಅಂದರೆ ಎರಡು ಗಂಟೆ ಕ್ಲೋಸು. ಈಗ ಎರಡು ಇಪ್ಪತ್ತು ನಾವು ಬಂದಿರೋದು. ಮತ್ತೆ ನಾಲ್ಕು ಗಂಟೆಗೆ ಓಪನ್ ಆಗುತ್ತಂತೆ. ಅಲ್ಲಿ ತನಕ ಹಿಂದ್ಗಡೆ ಪ್ರಕೃತಿ ಪರಿಸರನ ಎಲ್ಲ ಹೇಗಿದೆ ನೋಡೋಣ ಬನ್ನಿ.
ಹಿಂದ್ಗಡೆ ಕಂ ಕಂಬ್ರಿ ಇದೆ ಹಿಂದ್ಗಡೆ.
ಚಿನ್ನ ಹೆಂಗೈತೆ?
ಈಗ ಎಲ್ಲ ಹೊಸದಾಗಿ ಜೀರ್ಣೋದ್ಧಾರ ಮಾಡಿದ್ರು.
ಹಾಂ, ಊಟ ನಡೀತಾ ಇದೆ. ಊಟ ಕೊಡ್ತಾರೆ ಕಣೋ ಇಲ್ಲೂ ಎಲ್ಲ ನೋಡಲ್ಲಿ, ಎಲ್ಲ ಕ್ಯೂ ಅಲ್ಲೆಲ್ಲ ನಿಂತಿದ್ದಾರೆ ಊಟಕ್ಕೆ. ಹ್ಞೂ ಬೇಡ ಬಾ, ಇಲ್ಲ ಹೊರಗಡೆ ನೋಡೋಣ, ಚೆನ್ನಾಗಿರುತ್ತೆ.
ಬನ್ನಿ ಅಣ್ಣ ಸ್ವಾಮಿ ಅವ್ವ ತಾಯಿ ಬನ್ನಿ ನಮ್ಮ ನಮ್ಮ
ಆ ಕಡೆ ಊಟದ ಕ್ಯೂಗೆ ಎಲ್ಲ ಹೋಗಿ ನಿಂತಿದ್ದಾರೆ ಊಟ ಇಸ್ಕೊಳ್ಳೋಕ್ಕೆ. ಇಲ್ಲೆಲ್ಲ ಇಸ್ಕೊಂಡು ಬಂದು ನೋಡಿ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಯುಗಾದಿ ಹಬ್ಬದ ಪ್ರಯುಕ್ತ ತುಂಬ ಜನ ಬಂದವ್ರೆ ಬಿಳಿಗಿರಿ ಬೆಟ್ಟಕ್ಕೆ. ಹೊಸ ವರ್ಷ ಅಲ್ವಾ, ಎಲ್ಲ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಹ್ಞೂ ಇಲ್ಲೇ ಕಣೆಯಪ್ಪ. ಅದೇ ಮಾಮನ ಬಂದಿತ್ತಲ್ವಾ?
ಹಾಂ ಹ್ಞೂ ಫೋಟೋ ಎಲ್ಲ ತೆಗ್ಸಿದ್ವಲ್ಲ ಅಷ್ಟೇ. ಹ್ಞೂ ಇದೇ ಚಿನ್ನ.
ಹ್ಞೂ ಅಲ್ಲಲ್ಲಿ ಹಾಂ ಅಲ್ಲಲ್ಲಿಕ್ಕೆ ಹಿಂಗೆ ಅನ್ಕೊಂಡು ನಿಂತಿರೋದು.
ಎರಡು ಮೂರು ವರ್ಷ ಆಗಿತ್ತು ಬಂದು, ಎರಡು ಮೂರು ವರ್ಷ. ಹ್ಞೂ ಮೂರು ವರ್ಷದಿಂದ ಬಂದಿದ್ದು.
ಹ್ಞೂ ಆಮೇಲೆ ನಾವು ಒಂದ್ವಲ ಇಲ್ಲಿ ಈಸ್ಕೊತೀವಿ ಅಂದ್ಬಿಟ್ಟು ಈಸ್ಕೊಳ್ಳೇ ಇಲ್ಲ.
ಹ್ಞೂ ಪ್ರಥಮ್ ನೋಡ್ರ ವ್ಯೂ ಪಾಯಿಂಟ್ ನೋಡ್ರಿ ಹೆಂಗೈತೆ. ಬನ್ರಿ ಸುಧಾ ಅವ್ರೆ. T R hills Kamri.
ಏನ ಇದು ಏನೋ ಮಾಡ್ತೀರಲ್ಲ ನೀವು?
ಅಣ್ಣ ಸಬ್ಸ್ಕ್ರೈಬರ್
ಹಾಂ,
ಇದೇ ಕಡೆ ಬಿಟ್ಬಿಟ್ಟೆ ಚೆನ್ನಾಗದಲ್ವಾ ಫುಲ್ ಪ್ಲೇಸ್.
ತೆಗಿಸ್ಕೊಳ್ಳಿ ಫೋಟೋವಾ?
ಫೋಟೋ ತೆಗಿಸ್ಕೊಳ್ಬೋದಾ?
ಲೆಕ್ಕೈ ಫೋಟೋ ತೆಗ್ಸಲ್ವಾ?
ನನ್ ಮಾವಿನಕಾಯಿ ತಗೊ,
ಮಾವಿನಕಾಯಿ ಬೇಕು.
ಮಾವಿನಕಾಯಿ ತಗೊಡು.
ಸರಿ, ಎಷ್ಟು ತಣ್ಣಗೈತೆ ಅಲ್ವಾ
ನಂಗೆ ಮಾವಿನಕಾಯಿ ತಗೊಡು.
ಮಾವಿನಕಾಯಿ?
ಅಲ್ಲೈತೆ.
ಹ್ಞೂ ಆಯ್ತು ತಗೊಳ್ಳೋ. ಹಾಂ
ಸುಂದರವಾದ ಪರಿಸರ, ತಣ್ಣನೆ ಗಾಳಿ,
ಹ್ಞೂ ಸೂಪರ್ ನೋಡಿ, ಇಷ್ಟು ಬಿಸಿಲಾದ್ರೂ ಒಳ್ಳೆ ತಂಪಾದ ಗಾಳಿ ಬೀಸ್ತಾ ಇದೆ,
ಶುದ್ಧವಾದ ಗಾಳಿ ಬೀಸ್ತಾ ಇದೆ.
ಹ್ಞೂ ಇದು ದೆವ್ವ ಬಿಡಿಸಿರೋದು. ಹ್ಞೂ ಕಣ.
ಬಿಡಿಸ್ಬಿಡು, ಫಸ್ಟ್ ನೀನೇ ಮಾತಾಡ್ಬಿಡು.
ಹ್ಞೂ ನೋಡಿ, ಇಲ್ಲಿ ಒಂದು ಗೊಂಬೆ ಬಿಡಿಸಿದ್ದಾರೆ ಕಲ್ಲಲ್ಲಿ, ಹೆಸರು ಬರೆದಿದ್ದಾರೆ ಶಂಕರ ಅಂತ.
ಉಳಿಲ್ ಕೆತ್ತಿರೋದು
ಹಾಂ, ಇದೇನಂದರೆ ಈ ಮೈ ಮೇಲೆ ದೆವ್ವ ಬಿಡಿಸೋದು ಅಂತ, ಅಂದರೆ ದೆವ್ವ ಬಂದಿರ್ತದಲ್ಲ, ಆ ದೆವ್ವ ಬಂದಿರೋದನ್ನು ಬಿಡಿಸೋದು ಅಂತ ಒಂದು ನಂಬಿಕೆ ಇಲ್ಲಿ ಈ ದೇವಸ್ಥಾನದಲ್ಲಿ ಬಂದು ಆ ಕಲ್ಲ ಮೇಲೆ ಆ ಯಾವ್ದು ಅಂದರೆ ಆ ದೆವ್ವ ಯಾವುದಿರುತ್ತೆ
ದೆವ್ವ ಗಾಳಿ ಬಿಡಿಸೋದು ಅವ್ರ ಹೆಸರು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಅವ್ರ ಆ ಹೆಸ್ರನ್ನ ಕೆತ್ಬಿಟ್ಟು ಇಲ್ಲಿ ಬಿಡಿಸೋ ಅಂಥದ್ದು. ಈ ಥರ ತುಂಬ ಇಲ್ಲಿ ದೇವಸ್ಥಾನ ಸುತ್ತ ಕಲ್ಲುಗಳಲ್ಲಿ ಈ ಥರ ಕೆತ್ತನೆಗಳು ನಡೀತಿತ್ತು, ಮಾಡಿದರು. ಈಗೇನಂದರೆ ದೇವಸ್ಥಾನ ಸುತ್ತ ಎಲ್ಲ ಹೊಸ ಹೊಸದಾಗಿ ನವೀಕರಣ ಮಾಡಿರೋದ್ರಿಂದ ಹಳೆ ಕಲ್ಲನ್ನೆಲ್ಲ ತೆಗೆದುಬಿಟ್ಟಿದ್ದಾರೆ. ನೋಡಿ, ಇಲ್ಲಿ ಹಿಂದ್ಗಡೆ ಕಮರಿ ಹತ್ರ ಬಂದರೆ ಇಲ್ಲಿ ಕಾಣುತ್ತೆ. ಈ ಬೇರ್ hills ಬಂದರೆ ಇಲ್ಲಿ ಬಂದು ನೋಡಿ, ಇದು ಗೊತ್ತಾಗುತ್ತೆ ನಿಮಗೆ.
ಏನಕ್ಕೆ ಕೆಳಗಡೆ ಹಾಕಿರೋದು ಕಲ್ಲು?
ಇದು ಎಲ್ಲ ತುಳ್ಕೊಂಡು ಓಡಾಡಲಿ ಅಂತ, ಅದೆಲ್ಲ ಸಮದ ಮೇಲೆ ಅದ್ರದ್ದು ಸಂಪೂರ್ಣ ಇದಾಯಿತು ಅಂತ, ಹ್ಞೂ ಅದಕ್ಕೆ ಮುಕ್ತಿ ಸಿಕ್ತು ಅಂತ.
ಮತ್ತು ನಾಶ ಆಯಿತು ಅಂತನಾ? ಎಲ್ಲ ಉಳಿಲ್ ಕೆತ್ತಿರೋದು.
ಓ, ಒಳ್ಳೆ ಹೆಸ್ರು ಕಾಳು ಸಾರು.
ಗೋವಿಂದ ಹೊನ್ನ ಸ್ವಾಮಿ ಬುದ್ಧಿ.
ಅವ ಅಣ್ಣ ಇದ್ದೆ ಹೇಳಲಿ, ಅಣ್ಣ ಇದ್ದದ.
ಮೊದಲು ಇಲ್ಲಿ ನೋಡಿ, ಈ ಕೆಳಗಡೆ ದೇವಸ್ಥಾನ ಸುತ್ತ ಈ ಕಲ್ಲುಗಳಲ್ಲಿ ಆ ಏನು ಆ ದೆವ್ವ ಬಿಡಿಸಿರೋದು ಕೆತ್ತನೆಗಳನ್ನ ಮಾಡ್ತಾಯಿದ್ರು. ಈಗೆಲ್ಲ ಹೊಸ ಕಲ್ಲುಗಳು ಹಾಕ್ಬಿಟ್ಟಿದ್ದಾರೆ, ಅದರಿಂದ ಯಾವುದೂ ಇಲ್ಲ. ಇದೆಲ್ಲ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಯಾವಾಗಲಿಂದ ಮಾಡ್ಕೊಂಡು ಬಂದಿರೋಂಥ ಪದ್ಧತಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಈಗ ದೇವಸ್ಥಾನನ, ಸಖತ್ತಾಗಿದೆ. ನಮ್ಮ ಚಾಮರಾಜನಗರದ ಇದು ಒಂದು ಪ್ರಮುಖವಾದ ಐತಿಹಾಸಿಕ ದೇವಸ್ಥಾನ.
ಸ್ನೇಹಿತರೆ, ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನ ದೇವರು ಇಲ್ಲಿ ನಮ್ಮ ಚಾಮರಾಜನಗರದ ಸುತ್ತಮುತ್ತ ತುಂಬ ಜನ ಇಲ್ಲಿಗೆ ಭಕ್ತಾದಿಗಳು ಬರ್ತಾರೆ. ಮತ್ತು ಬಿಳಿಗಿರಿ ರಂಗನಾಥ ಸ್ವಾಮಿ ರಂಗನಾಯಕಿ ರಂಗನಾಯಕಿಯನ್ನು ಮದುವೆ ಆಗಿರೋದ್ರಿಂದ ಇಲ್ಲಿ ಸೋಲಿಗರಿಗೆ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವರು ಮಾತ್ರ ಅಲ್ಲ, ರಂಗನಾಥ ಸ್ವಾಮಿನ ಭಾವ ಅಂತ ಕರೀತಾರೆ. ಬಿಳಿಗಿರಿ ರಂಗ ರಂಗಭಾವ ಅಂತ ಸೋಲಿಗರ ಭಾವ ಅಂತ ಕರೀತಾರೆ. ಸೋಲಿಗರ ಭಾವ ಬಿಳಿಗಿರಿ ರಂಗನಾಥ ಸ್ವಾಮಿ. ಈಗ ದೇವಸ್ಥಾನದ ಮುಂಭಾಗ ಬಂದಿದ್ದೀವಿ. ಇದೇ ನೋಡಿ ಶ್ರೀ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನ ಮತ್ತು ಶ್ರೀ ರಂಗನಾಯಕಿ ಅಮ್ಮನವರ ದೇವಸ್ಥಾನ. ಈಗ ಬಾಗ್ಲಾಕಿದೆ, ಅದರಿಂದ ರಾಜಗೋಪುರದ ಮುಂಭಾಗ ವ್ಯೂ ಪಾಯಿಂಟ್ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸುತ್ತ ಬೆಟ್ಟ ಗುಡ್ಡಗಳೆಲ್ಲ ತುಂಬ ಅದ್ಭುತವಾಗಿ ಕಾಣುತ್ತೆ. ಅದಕ್ಕೆ ಈಗ ರಾಜಗೋಪುರದ ಹತ್ರ ಬಂದಿದ್ದೀವಿ. ನೋಡಿ, ರಾಜಗೋಪುರದ ಬಾಗಿಲು ಎಷ್ಟು ದೊಡ್ಡ ಬಾಗಿಲು, ನೋಡಿ ಎಷ್ಟು ಎತ್ತರ ಇದೆ ರಾಜಗೋಪುರದ ಬಾಗಿಲು. ಹಾಗೆ ಎಲ್ಲ ಇಲ್ಲಿ ಸೆಲ್ಫಿ ಪಾಯಿಂಟ್, ಸೆಲ್ಫಿ ತಗೋತಾ ಇದ್ದಾರೆ. ನೋಡಿ, ಸುತ್ತ ಬೆಟ್ಟ ಗುಡ್ಡಗಳು ಹಚ್ಚ ಹಸಿರಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ದೇವಸ್ಥಾನದ ರಾಜಗೋಪುರದ ಮೇಲೆ. ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿ ಮೆಟ್ಲಿನಿಂದ ಮೆಟ್ಲು ಹತ್ಕೊಂಡು ಬರೋ ಅಂಥವ್ರಿಗೆ ಈ ಜಾಗ ನೋಡಿ, ಅಲ್ಲಿ ಮೆಟ್ಲುಗಳು ಕಾಣ್ತಾ ಇದೆ. ನೋಡಿ, ಈ ಕಡೆ ಎಲ್ಲ ಹಚ್ಚ ಹಸಿರು ಪ್ರದೇಶ, ಬೆಟ್ಟ ಗುಡ್ಡಗಳು. ಫೋಟೋ ಹ್ಞೂ ಕಜ್ಜಾಯ ಎಷ್ಟಂತೆ?
ಫೋಟೋ ಫೋಟೋ ಸೂಪರ್ ಆಗಿರುತ್ತೆ. ಇಪ್ಪತ್ತು ರೂಪಾಯಿ ಹೊಸಕ ಒಂದು.
ಹಾಂ ಹಾಂ,
ಇನ್ನೊಂದು ತಗೊಳವಾ? ಏನೊಂದು ಕೊಡು.
ಕಜ್ಜಾಯ ಮನೇಲಿ ಮಾಡೋದು, ಇದು ರೆಡಿಮೇಡು.
ಹ್ಞೂ, ಇದು ನೀವೇ ಮನೇಲೇ ಮಾಡಿರೋದಮ್ಮ ಇದು? ತಾಳಿ ಚಿಲ್ಲರೆ ಕೊಡಿ. ಇಪ್ಪತ್ತು ರೂಪಾಯಿ ಚಿಲ್ಲರೆ ಇದ್ದ ನೋಡಿ, ಚಿಲ್ಲರೆ ಕೊಟ್ಬಿಡಿ.
ಎಮ್ ಆರ್ ಪಿ ತಗೊಳ್ಳಿ,
ಎಮ್ ಆರ್ ಪಿ ತಗೋಪ್ಪ,
ಎಮ್ ಆರ್ ಪಿ ತಗಪ್ಪ.
ತಗೊಳಂಗಿಲ್ಲ ಕಣೋ,
ಹಂಗೇನು ಕಂಪ್ಲೇಂಟ್ ಮಾಡ್ತೀವಿ ನಾವು ನಿಜವಾಗ್ಲು. ಹೌದಾ?
ತಗೊಳ್ಳಿ.
ಎಮ್ ಆರ್ ಪಿ ಮೇಲೆ ಐದು ರೂಪಾಯಿ ಜಾಸ್ತಿ ತಗೋತಾವ್ರ. ಹ್ಞೂ, ಅಲ್ಲೆಲ್ಲ M R P M R ಪಿನೇ ತಗೋಬೇಕು. ಎಷ್ಟಾಯಿತು ಎಮ್ ಆರ್ ಪಿ ಆದ್ರೆ?
ಎಮ್ ಆರ್ ಪಿ ಆದರೆ ಹದಿನೈದು ರೂಪಾಯಿ ಕಮ್ಮಿ, ಎಪ್ಪತ್ತು ರೂಪಾಯಿ ಆಯ್ತು.
ಹ್ಞೂ, ಟಾಪ ಹಂಗೇನು ಕಂಪ್ಲೇಂಟ್ ಮಾಡ್ತೀನಿ ಗ್ಯಾರಂಟಿ.
ಇನ್ನೂರು ರೂಪಾಯಿ ಕೊಟ್ಟಿರೋದು.
ಎಷ್ಟು ಕೊಡ್ಬೇಕು? ಇನ್ನೂರು ರೂಪಾಯಿ ಕೊಟ್ಟಿರೋದು ಕಣ ನೋಟು.
ಇನ್ನೂರು ಎಂಬತ್ತೈದು ಆಯಿತು.
ನೋಡು, ಯಾಕೆ ಕನ್ಫ್ಯೂಸ್ ಆಯ್ತು?
ಕನ್ಫ್ಯೂಸ್ ಆಗ್ಬೇಡ, ಯಾಕೆ ಕನ್ಫ್ಯೂಸ್ ಐತ್ಯಾ? ಸರಿ ತಾನೆ?
ಮಾತಾಡಿ ಮತ್ತೆ ಈಗ ಲಾಭ ಇಲ್ದದ್ಮೇಲೆ ಏನಕ್ಕೆ ಮಾಡ್ತೀರಿ ನೀವು?
ಲಾಭ ಇಲ್ದೇ ಇರೋದಕ್ಕೆ ಹೇಳ್ತಾ ಇರೋದು, ನಿಮ್ಮಂಥವ್ರು ಬಂದು ಲಾಭ ಇಲ್ದೇ ಇರೋದಕ್ಕೆ ಹೇಳ್ತಾ ಇರೋದು.
ನೀವು
ಹೋಗಿ,
ಇಲ್ಲ ಕಣ್ರಿ, ಲಾಭ ಇಲ್ದಲೆ ವ್ಯಾಪಾರ ಮಾಡ್ಬಿಡ್ತೀರಾ ನೀವು.
ಎಕ್ಸ್ಟ್ರಾ ಏನಕ್ಕೆ ರೀ ತಗೋತೀರಿ ನೀವು? ನಾಚಿಕೆ ಆಗ್ಬೇಕು ನಿಮ್ಗೆ ಎಕ್ಸ್ಟ್ರಾ ತಗೊಳಕ.
ನಿಮಗೆ ಮರ್ಯಾದಿಲ್ಲ ತಗೊಳ್ಳೋದವ್ರಿಗೆ.
ಏಯ್, ನೀ ಏನು ಎಕ್ಸ್ಟ್ರಾ ಏನಕ್ಕೆ ತಗೋತೀಯ?
ಸರಿ, ಮಡ್ಬಿಡು ಅನ್ನಲ್ಲ, ಮಡ್ಬಿಡು ಅನ್ನಲ್ಲ ಆನಂದ
ಯಾಕೆ ಮಾಡ್ತಿದಾರೋ? ದುಡ್ಡು ಕೊಡ್ತಿಲ್ವಾ ನಿಂಗೆ?
ನೀ ಏನಕ್ಕೆ ಮಾಡ್ತೀಯ ನೀನು?
ಪುಕ್ಸಟಿ ಕೊಟ್ಟೆಯಾ ನೀನು?
ನೀನು ಲಾಭ ಇಲ್ಲದೆ ಮಾಡ್ತೀಯ ನೀನು?
ಸ್ವಾಮಿ. ಲಾಭ ಇಲ್ಲ ಅಂದ್ರೆ ಅದಕ್ಕೆ ಹೊಟ್ಟೆ
ಹ್ಞೂ ಅಂದ್ರೆ
ಏನು ನಮ್ಮತ್ತ
ಕೊಡ್ತೀನಿ ಚೀಟಿ ನೋಡು, ಲಾಭನೇ ಇಲ್ಲ ಅಂತ ಹೇಳ್ತಾ ಇರೋದು.
ಮರ್ಯಾದಿಲ್ಲ ಅಂತೀಯ?
ನಾಚಿಕೆ ದುಡ್ಡು ಎಕ್ಸ್ಟ್ರಾ ತಗೊಳ್ಳೋದಲ್ದೆ ಮಾತಾಡ್ತಾನೆ.
ಅಲ್ಲ ಕಣೆ, ನೀ ಐದು ರೂಪಾಯಿ ಹೆಂಗೆ ಎಕ್ಸ್ಟ್ರಾ ತಗೋತೀಯ ನೀನು ಎಮ್ ಆರ್ ಪಿ ಮೇಲೆ?
ಸರಿ ಬಿಡು ಜಗ, ಇಟ್ಬಿಡು,
ಎಮ್ ಆರ್ ಪಿ ದುಡ್ಡು ಏನಕ್ಕೆ ತಗೋತೀಯ?
ಮಾಡಬೇಡ ವಿಡಿಯೋ. ಐದು ರೂಪಾಯಿ ಹೆಂಗೆ ಎಕ್ಸ್ಟ್ರಾ ತಗೋದ ನೀನು?
ಇಡು ಜಗಿ ಮಾಮ.
ಎಕ್ಸ್ಟ್ರಾ ಏನಕ್ಕೆ ತಗೋತೀಯ ನೀನು?
ಅಲ್ಲಿ ಇದು ಕಂಪ್ಲೇಂಟ್ ಮಾಡವ ಇದು.
ಕೊಡಿ ಸರ್, ಕೊಡಿ ಸರ್,
ಏನಕ್ಕೆ ಬೇಡ,
ಎಕ್ಸ್ಟ್ರಾ ಎಕ್ಸ್ಟ್ರಾ ಏನಕ್ಕೆ ತಗೋತೀಯ ನೀ ಎಮ್ ಆರ್ ಪಿ
ಬೇಡ ಅಂದ್ಮೇಲೆ ಬೇಡ
ಲಾಭ ಇಲ್ಲದೆ ನೀವು ಐದು
ಮೇಲೆ?
ಬಿಡಿ, ಅದು ಕೂಲ್ ಹೋಯ್ತದ ಬಿಡಿ.
ರೂಪಾಯಿ ಹಿಂಗೆ ಐದು ರೂಪಾಯಿ ಎಕ್ಸ್ಟ್ರಾ ಹೆಂಗೆ ತಗೋತೀಯ ನೀನು?
ನೀ ಎಮ್ ಆರ್ ಪಿ ಮೇಲೆ ಎಕ್ಸ್ಟ್ರಾ ಏನಕ್ಕೆ ತಗೋತೀಯ ಹೇಳು ಫಸ್ಟು. ಜನಗಳಿಗೆಲ್ಲ ಮೋಸ ಮಾಡಕ್ಕೆ.
ಇಪ್ಪತ್ತು ರೂಪಾಯಿ ಇರೋದು ಇಪ್ಪತ್ತೈದು ರೂಪಾಯಿ, ಒಂದು ಐದು ರೂಪಾಯಿ ಎಕ್ಸ್ಟ್ರಾ ತಗೋತಾರೆ
ಹಾಂ,
ಎಷ್ಟಪ್ಪ?
ಒಂದೊಂದಕ್ಕೂ.
ಅರವತ್ತೈದಪ್ಪ ಅದು,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಇವ್ರು ಇಷ್ಟು ಬಂದಂಗೆ ಮಾಡೋದು.
ಕೇಳ, ಅದು ನಾಚಿಕೆ ಅಂತ ತಗೊಳ್ಳೋರಿಗೆ
ಅರವತ್ತೈದು
ನಾಚಿಕೆ ಇಲ್ಲ ನಿನಗೆ, ನಾಚಿಕೆ ಆಗ್ಬೇಕು.
ಮಾತಾಡೋದು ಯಾವಾಗ ಮಾತಾಡುತ್ತಲ್ಲಿ?
ವ್ಯಾಪಾರ ಮಾಡಕ್ಕೆ ಬಂದಿರೋರು ನಾವು.
ನಿಮ್ಗಿರ್ಬೇಕು ಅದು.
ಏ, ವ್ಯಾಪಾರ ಮಾಡಕ್ಕೆ ಬಂದಿರೋರು
ದುರಂಕಾರದಲ್ಲಿ ವ್ಯಾಪಾರ ಮಾಡ್ತೀಯಲ್ಲ.
ಏನು ಸರಿಯಾಗಿ ಮಾತಾಡಪ್ಪ, ಸರಿಯಾಗಿ ಮಾತಾಡು ನೀನು.
ನಮ್ಮಿನ್ ಬದುಕ್ತಿರೋ ನೀವು. ನೀ ಮಾತಾಡು ಕರೆಕ್ಟಾಗಿ, ಮತ್ತೆ ನೀನೇನು ಹೇಳೋದು ನನಗೆ?
ಏ ನೀ ಏನು ಹೇಳೋದು?
ಹಾಂ,
ಸರಿಯಾಗಿ
ಮತ್ತೆ
ಅಲ್ಲ ಕಣ,
ಮಾತಾಡು ಫಸ್ಟ್ ನೀನು.
ಸರಿಯಾಗಿ ನಾವು ಕರೆಕ್ಟಾಗಿ ಮಾತಾಡ್ತಿರೋದು ಅವಾಗ್ಲಿಂದ.
ನೀನು ಮರ್ಯಾದೆ ಇಲ್ಲ ಅಂತೀಯ?
ಯಾರು
ಮರ್ಯಾದೆ ಯಾರು ಏನಕ್ಕಂತೀಯ ನೀನು?
ನಿನಗಿಲ್ಲ ಮರ್ಯಾದೆ.
ನೀ ವ್ಯಾಪಾರ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಮಾತಾಡೋ ನೀನು.
ದುಡ್ಡು ಎಕ್ಸ್ಟ್ರಾ ತಗೊಂಡು ನಾಟಕ ಆಡ್ತೀಯ. ಕರೆಕ್ಟಾಗಿ ಅಲ್ಲಿ ಎಮ್ ಆರ್ ಪಿ ಏನೈತೆ ಅದು ತಗೊಳಕ್ಕಾಗಲ್ಲ.
ದುಡ್ಡು ಕೊಡೋದು
ಕೊಡಿ ಚೇಂಜ್.
ವ್ಯಾಪಾರ ಮಾಡೋ ನೀಟಾಗಿ ಮಾಡೋಕು ನೀನು. ಹಾಂ, ಮರ್ಯಾದೆ ಇಲ್ಲ ಅಂತ ಒಂದು ಮಾತಾಡ್ತೀಯ?
ಹಾಂ, ಎಕ್ಸ್ಟ್ರಾ ತಗೊಳ್ಳೋದಲ್ದೆ ಗಾನ್ಸಲಿ ಕಂಪ್ಲೇಂಟ್ ರೆಡಿ ಮಾಡೋ ಮಾಡ್ತೀನಿ. ಇವ್ರಿಗೆಲ್ಲ ಕೊಬ್ಬುಗಳು ಕಣ ಎಕ್ಸ್ಟ್ರಾ ತಗೊಂಡು ತಗೊಂಡು ಪುಕ್ಸಟ್ಟಿ ಕೊಟ್ರ ದುಡ್ಡು ಎಕ್ಸ್ಟ್ರಾ ತಗೊಳಲ್ಲ, ತಗೊಳತ್ತಲ್ಲ ಬೇರೆ ಅದು ಬೇರೆ ಎಮ್ ಆರ್ ಪಿ ಮೇಲೆ ಎಕ್ಸ್ಟ್ರಾ ತಗೋತಾನೆ.
ಲಾಭ ಇಲ್ಲ ವ್ಯಾಪಾರ ನೀಟಾಗಿ ಮಾಡೋದಕ್ಕೆ
ಎಲ್ಲ ದುಡ್ಡು ಸುಮ್ಮನೆ ತಗೊಂಡೋಯ್ತಾರಲ್ಲ ದುರಾಂಕಾರಗಳು ಇವ್ರುಗಳಿಗೆ. ಹಾಂ, ಅದೇ ಈ ದೇವಸ್ಥಾನದ ಮುಂದ್ಗಡೆ ಇರೋ ಅಂಗಡಿ ಇದು ಯಾವುದು?
ಅಲ್ಮೇಲಮ್ಮ
ಆಲ್ಮೇಲಮ್ಮ. ದೇವ್ರ ಹೆಸರು ಬೇರೆ ಇಟ್ಕೊಂಡವನ ಅಂಗಡಿಗೆ ಇವನು.
ಮೋಸ ಮಾಡ್ಕೊಂಡು
ಜನಗಳಿಗೆಲ್ಲ ಮೋಸ ಮಾಡಿ ಬದುಕ್ತಾವನೆ ಇವನು. ದುರಂಕಾರ ಬೇರೆ ಅವನಿಗೆ. ಈಗ ಸರಿಯಾದ ರೀತಿ ಬುದ್ಧಿ ಕಲಿಸ್ಬೇಕು ಅವನಿಗೆ. ಅವರು ಎಂಡಾಯಿ
ಇವನ್ ಬಾಟ್ಲಲ್ಲಿ
ಐ ಆದ್ಮೇಲೆ ಏನ್ ಬರುತ್ತೆ ಗೊತ್ತಿಲ್ಲ.
ಹಾಂ,
ಅಯ್ಯೋ ಅದು ಐ
ಮಾತಾಡಿ ಹೆಂಗೆ.
ಮಾತಾಡಿ.
ನಮಸ್ಕಾರ ಸ್ನೇಹಿತರೆ, ಈಗ ಡೌನ್ ಹೋಗಿ
ಈಗ ದೇವಸ್ಥಾನ ಎಲ್ಲ ನೋಡ್ಕೊಂಡು ದೇವಸ್ಥಾನದಿಂದ ಬತ್ತಿದಂಗೆ ಮಕ್ಕಳು ಬಿಸಿಲಿಗೆ ಐಸ್ ಕ್ರೀಮ್ ತಿನ್ನಬೇಕು ಅಂದರು.
ಕೆಲವೊಂದು
ಐಸ್ ಕ್ರೀಮ್ ತಗೊಳೋ ಅಂತ ಹೋದರೆ ಕಿರೀಕು. ಅವನು ಏನು ಎಮ್ ಆರ್ ಪಿ ಐತೆ, ಎಮ್ ಆರ್ ಪಿ ಮೇಲೆ ಐದು ರೂಪಾಯಿ ಎಕ್ಸ್ಟ್ರಾ ಕೇಳ್ದ.
ವೀಕು ದುರಂಕಾರ ಮಾತು.
ಯಾಕ್ರಿ ಎಮ್ ಆರ್ ಪಿ ತಗೊಳ್ಳಿ ಅಂತ ಹೇಳ್ದು ನಾವು. ಅದಕ್ಕೆ ಒಂಥರ ಅಹಂಕಾರದಲ್ಲಿ ಮಾತಾಡ್ದ, ಬೆ ಇಟ್ಬಿಟ್ಟೋಗಿ ಹಾಗೆ ಈಗ ನಾವು ಏನೋ ಬಿಡು ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನೆ ತಗೊಳ್ಳೋಣ ಅಂದರೆ ದುರಂಕಾರ ಮಾತಾಡ್ತಾನೆ, ಬ್ಯಾಡ್ದಾರೆ ಇಟ್ಬಿಟ್ಟೋಗಿ ಹಾಗೆ ಹೀಗೆ ಅಂತ.
ಆಮೇಲೆ ಪುನಃ ಬಿಡು ಆಯ್ತು ಅಂದ್ಬಿಟ್ಟು ತಗೊಂಡು
ಇದನ್ನು ಸರಿಯಾಗಿ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಅಧಿಕಾರಿಗಳು ಕ್ರಮ ತಗೋಬೇಕು. ಯಾಕಂದರೆ ನಮ್ಮೊಬ್ರಿಗಾಗೋದಲ್ಲ, ತುಂಬ ಜನ ಬರ್ತಾರೆ ಇಲ್ಲಿ ಬಂದು ವ್ಯಾಪಾರ ಮಾಡೋರಿಗೆ ಇವರು ಮೋಸ ಮಾಡ್ತಾಯಿದ್ದಾರೆ. ದಯಮಾಡಿ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೊಳ್ಳಿ.
ಕೆಳಗಡೆ ಟ್ಯಾಗ್ ಮಾಡು ಲೊಕೇಶನ್.
ನಮ್ಗಾದಂಗೆ ಇನ್ಯಾರಿಗೂ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ಏನೋ ಬಂದು ಯಾವತ್ತೋ ಒಂದಿನ ಬಂದು ತಗೊಂಡು ಹೋಗೋದಲ್ಲ ಮುಖ್ಯ. ಇವ್ರೆಲ್ಲರಿಗೂ ಮೋಸ ಮಾಡ್ತಾರೆ, ಅದು ದೇವಸ್ಥಾನದ ಮುಂದ್ಗಡೆನೆ ಮೋಸ ಮಾಡ್ತಾ ಇದ್ದಾರೆ. ಹಾಂ, ಇವ್ರಿಗೆ ದೇವ್ರು ಏನು ಮಾಡಲ್ವಾ ಅಂತ. ಹಾಗೆ ಬೆಟ್ಟ ದೇವಸ್ಥಾನ ಎಲ್ಲ ನೋಡ್ಕೊಂಡು ಇದೊಂದು ಸಣ್ಣ ಕಿರಿಕ್ ಬಿಟ್ಟರೆ ಬೇರೆ ಏನಿಲ್ಲ. ಇಂಥವ್ರು ಇದ್ದೇ ಇರ್ತಾರೆ, ಇಂಥವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಇರಲಿ ಸ್ನೇಹಿತರೆ, ಯುಗಾದಿ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ ಎಲ್ಲರಿಗೂ. ಈ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ. ಹಿಂದೆ ನಡೆದಿರುವಂಥ ಹಳೆ ಕಹಿ ಘಟನೆಗಳನ್ನು ಮರೆತು ಮುಂದೆ ಆಗುವಂಥ ಒಳ್ಳೆಯ ಕೆಲಸಗಳ ಬಗ್ಗೆ ಗಮನ ಕೊಟ್ಟು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊತೀನಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.